Koratagere ಪಟ್ಟಣದ ಎಸ್ಎಸ್ಆರ್ ವೃತ್ತದಲ್ಲಿ ತ್ರಿವಿಧ ದಾಸೋಹಿ ನಡೆದಾಡುವ ದೇವರು ಕಾಯಕಯೋಗಿ ಡಾ ಶಿವಕುಮಾರ್ ಸ್ವಾಮೀಜಿಯವರ 117ನೇ ಹುಟ್ಟುಹಬ್ಬದ ಕಾರ್ಯಕ್ರಮ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಬಿಜೆಪಿ ಮಂಡಳ ಅಧ್ಯಕ್ಷ ದರ್ಶನ್ ಮಾತನಾಡಿ, ನಮಗೆ ತಿಳಿದಿರುವ ಹಾಗೆ ಡಾ ಶಿವಕುಮಾರ್ ಸ್ವಾಮೀಜಿಯವರ ಕೊಡುಗೆ ಏನೆಂಬುದು ನಮ್ಮ ರಾಜ್ಯಕ್ಕೆ ಅಲ್ಲ, ಇಡೀ ದೇಶಕ್ಕೆ ತಿಳಿದಿದೆ. ಸ್ವಾಮೀಜಿಗಳು ಎಂದರೆ ಹೇಗಿರಬೇಕು? ಮಠದಲ್ಲಿ ವಾಸಿಸುವ ಸಾವಿರಾರು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡುವುದರ ಜೊತೆಗೆ ಆ ಮಕ್ಕಳಿಗೆ ಊಟದ ವ್ಯವಸ್ಥೆ, ಆ ಮಕ್ಕಳಿಗೆ ಬೇಕಾಗಿರುವ ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಇಂದು ಪ್ರಪಂಚದ ಮೂಲೆ ಮೂಲೆಯಲ್ಲಿ ಇಲ್ಲಿ ವಿದ್ಯಾಭ್ಯಾಸದ ಮಾಡಿದ ಮಕ್ಕಳು ಉದ್ಯೋಗದಲ್ಲಿದ್ದಾರೆ. ಇದು ನಮ್ಮ ನಡೆದಾಡುವ ದೇವರ ಕೊಡುಗೆ ಎಂದು ತಿಳಿಸಿದರು. ಬಿಜೆಪಿ ಮುಖಂಡ ಪವನ್ ಕುಮಾರ್ ಮಾತನಾಡಿ, ಪ್ರತಿ ವರ್ಷದಂತೆ ಕೊರಟಗೆರೆಯಲ್ಲಿ ಸಮಸ್ತ ನಾಗರಿಕರ ಸಹಕಾರದಿಂದ ಸ್ವಾಮೀಜಿಯವರ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಆಚರಿಸಿಕೊಂಡು ಬರುತ್ತಿದ್ದೇವೆ. ಹಾಗೆ ಇಂದು ಕೂಡ ಡಾಕ್ಟರ್ ಶ್ರೀ ಶಿವಕುಮಾರ್ ಸ್ವಾಮೀಜಿಯವರ 117ನೇ ಹುಟ್ಟುಹಬ್ಬದ ಕಾರ್ಯಕ್ರಮವನ್ನು ಸ್ವಾಮೀಜಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆಯನ್ನ ಮಾಡಿ ಹಬ್ಬದ ರೀತಿ ಆಚರಿಸಿದರು. ಇನ್ನು ಆಗಮಿಸಿದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡುತ್ತಿದ್ದೇವೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಭಕ್ತಾದಿಗಳಾದ ಪರ್ವತಯ್ಯ, ಪವನ್ ಕುಮಾರ್, ಪ್ರದೀಪ್ ಕುಮಾರ್, ಹೊಳವನಹಳ್ಳಿ ಚೇತನ್, ಆರಾಧ್ಯ, ಸಿದ್ದರಾಜು, ನಂಜುಂಡಯ್ಯ, ಸುಶೀಲಮ್ಮ, ಸಿದ್ದಮಲ್ಲಪ್ಪ, ಕಾಮರಾಜು, ಲಕ್ಷ್ಮೀಶ್, ಜೆಡಿಎಸ್ ಅಧ್ಯಕ್ಷರಾದ ಕೌಶಿಕ್, ರಮೇಶ್ ಮತ್ತಿತರರು ಉಪಸ್ಥಿತರಿದ್ದರು.
117ನೇ ಒಂದು ಸಮಾವೇಶವನ್ನು ಇವತ್ತು ಇಲ್ಲಿ ಕೊರಟಗೆರೆ SRS ಸರ್ಕಲಲ್ಲಿ, SSR ಸರ್ಕಲಲ್ಲಿ ಇಟ್ಕೊಂಡಿದ್ದೀವಿ. ಕಾರಣ ತಾಲೂಕು ಎಲ್ಲ ಭಕ್ತವೃಂದದಿಂದ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದೆ. ಇದೇ ಥರದಲ್ಲಿ ಇನ್ನು ಅತಿ ಹೆಚ್ಚು ಎಲ್ಲ ಭಾಗದಲ್ಲೂ ಆಗಲಿ, ಇದೇ ಥರ ಎಲ್ಲ ಸಹಕರಿಸಿ ಎಲ್ಲ ಸಮಾಜದ ಎಲ್ಲ ಬಾಂಧವರ ಜೊತೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿದ್ದಾರೆ. ಎಲ್ಲರಿಗೂ ನಮಸ್ಕಾರಗಳನ್ನು ತಲುಪಿಸುತ್ತಾ ಈ ಒಂದೆರಡು ಮಾತನ್ನ ಮಾತಾಡ್ತಾ ಇದ್ದೀನಿ.
ದಾಸೋಹಿ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿಯವರ ಒಂದು ಜಯಂತ್ಯೋತ್ಸವ ದಾಸೋಹ ದಿನವಾಗಿ ಕೊರಟಗೆರೆ ನಗರದಲ್ಲಿ ಆಚರಿಸ್ತಾ ಇದ್ದೇವೆ. ನಮ್ಮೆಲ್ಲರ ಪುಣ್ಯ, ಅವರ ಒಂದು ಜೀವಮಾನಾವಧಿಯಲ್ಲಿ ನಾವುಗಳೆಲ್ಲ ಅವರ ದರ್ಶನ ಪಡೆದಂಥದ್ದು ನಮ್ಮೆಲ್ಲರ ಪುಣ್ಯ. ಮುಂದಿನ ದಿನಗಳಲ್ಲಿ ಇನ್ನ ನಮ್ಮ ಶಿವಕುಮಾರ ಸ್ವಾಮೀಜಿಯವರು ಏನು ನಮಗೆ ಮಾರ್ಗದರ್ಶನ ತೋರಿದ್ದಾರೆ, ತ್ರಿವಿಧ ದಾಸೋಹದ ಬಗ್ಗೆ, ಶಿಕ್ಷಣ ಆಗ್ಬೋದು, ಮಕ್ಕಳಿಗೆ, ಬಡಬಗ್ಗರಿಗೆ, ಎಲ್ಲರಿಗೂ ಸಾವಿರಾರು ಜನ ಒಂದು ಸಮಾಜದಲ್ಲಿ ಉನ್ನತ ಸ್ಥಾನದಲ್ಲಿದ್ದಾರೆ. ಇದು ಇವರ ಸ್ವಾಮೀಜಿಯವರ ಒಂದು ಆಶೀರ್ವಾದ ಎಲ್ಲರ ಮೇಲಿರಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳು ರೂಪುಗೊಳ್ಳಲಿ ಅಂತೇಳಿ ನಾನು ಹೇಳ್ಬೋದು.
ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟಿದ್ದಾರೆ. ಎಲ್ಲ ಮಕ್ಕಳಿಗೂ, ಎಲ್ಲ ಜಾತಿ ಕೂಡ ಏನೂ ನೋಡಿಲ್ಲ ಅವರು. ಎಲ್ಲ ವಿದ್ಯಾವಂತರನ್ನೇ ಮಾಡಬೇಕು ಅಂತ ಆಸೆ ಇತ್ತು ಅವ್ರಿಗೆ. ಅದೇ ಥರ ಅವರೊಬ್ಬರು ಬಾಲಗಂಗಾಧರ ಸೇರ್ಕೊಂಡು ಚೆನ್ನಾಗಿ ಮಾಡಿದ್ದಾರೆ. ಅದು ತಿಳ್ಕೊಂಡು ಈಗಿನ ಯೋಗಿಗಳೆಲ್ಲ ಮಾಡಬೇಕು. ಈಗಿನವ್ರು ಯಾರು ಗುರುಗಳು ಅಷ್ಟೊಂದು ಮುಂದುವರ್ಕೊಂಡು ಬರೋದಿಲ್ಲ. ಅವರಷ್ಟು ಮಾಡೋರು ಒಬ್ಬರೂ ಇಲ್ಲ ಮೇಡಮ್. ನಡೆದಾಡೋ ದೇವರು ಅಂತ ನಾವು ನೆಚ್ಕೊಂಡಿದ್ದೀವಿ ಅವ್ರನ್ನೇ. ಅವ್ರಿಗೆ ತುಂಬ ಸಂತೋಷ ಆಗಿದೆ ನಮಗೆಲ್ಲರಿಗೂ. ಇಷ್ಟು ಹೇಳಿ ನಾನು ಮಾತು.
ಧ್ವನಿ ನಿಮ್ಮದು, ಜಾಲ ನಮ್ಮದು. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಬಟನ್ ಕ್ಲಿಕ್ ಮಾಡಿ.